ಪ್ರಸ್ತುತ ಮೈಸೂರಿನ ದಸರಾ, ಈ ಸಿದ್ದರಾಮಯ್ಯನವರಿಗೆ ಒಂದು ಚಟ, ಯಾವ ರೂಪದಲ್ಲಾದ್ರೂ ಮಾಡಿ ಮುಸಲ್ಮಾನರನ್ನ ಓಲೈಸ್ಬೇಕು ಅಂತೇಳಿ. ಓಟಿನ ಸಲುವಾಗಿ ಸಿದ್ದರಾಮಯ್ಯ ಮುಲ್ಲಾ ಉಮರ್, ತಾಲಿಬಾನಿನ ಮುಲ್ಲಾ ಉಮರ್ಗೂ ಬೇಕಾದ್ರೆ ದಸರಾ ಉದ್ಘಾಟನೆ ಕರೀತಾರೆ. ನಮ್ಗೆ ಬಾನು ಮುಷ್ತಾಕ್ ಮೇಡಮ್ ಬಗ್ಗೆ ಅಪಸ್ವರ ಇಲ್ಲ. ಅವರನ್ನ ನೀವು ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರು ಮಾಡಿ, ಕೇಂದ್ರ ಸಾಹಿತ್ಯದ ಯಾವ್ದಾದ್ರು ಸಾಹಿತ್ಯ ಸಮ್ಮೇಳನಕ್ಕೆ ಅವ್ರನ್ನ ಮುಖ್ಯ ಅತಿಥಿಗಳಾಗಿ ಮಾಡಿ. ಆದ್ರೆ ಇಲ್ಲಿ ಧಾರ್ಮಿಕ ನಂಬಿಕೆ ಇದೆ. ಏನು ಧಾರ್ಮಿಕ ನಂಬಿಕೆ? ಚಾಮುಂಡಿಯನ್ನ ಪೂಜೆ ಮಾಡ್ಬೇಕು. ಇಸ್ಲಾಮಲ್ಲಿ ಅವಕಾಶ ಇದೆಯಾ? ತಾವು ಪೂಜೆ ಮಾಡಿದ್ರೆ ಯಾವತ್ತಾರು? ಬಾನು ಮುಷ್ತಾಕ್ನವರು ತಾವ್ ಯಾವತ್ತಾರು ಹಿಂದೂ ದೇವ್ ಇದನ್ನ ಪೂಜೆ ಮಾಡಿದ್ರ? ನಿಸಾರ್ ಅಹಮದ್ ಅವರನ್ನ ಇದಕ್ಕೆ ಹೋಲಿಸ್ಕೋಬೇಡಿ. ನಿಸಾರ್ ಅಹಮದ್ ಅವರ ನಿತ್ಯೋತ್ಸವದ ಒಳಗಡೆ ಅವರು ಪ್ರಕೃತಿಯನ್ನೇ ತಾಯಿ ಅಂತ ತಾಯಿ ಅಂತ ಪೂಜೆ ಮಾಡಿದಂಥವ್ರು. ಏನು ಅವರ ನಿತ್ಯೋತ್ಸವ ಹಾಡೇನಿದೆ ಅದು ಸಮಷ್ಟಿಯನ್ನ ಜೋಡಣೆ ಮಾಡ್ಕೊಂಡಿರ್ತಕ್ಕಂಥದ್ದು. ಬಾನು ಮುಷ್ತಾಕ್ ಅವರು ಒಬ್ರು ಸ್ತ್ರೀ ಸಂವೇದನೆ ಅಂತ ಹೇಳಿದ್ರು. ಹಾಸನಲ್ಲಿ ಹೋಗಿ ಕೇಳ್ಕೊಳ್ಳಿ, ಎಷ್ಟು ಜನ ಹೆಣ್ಮಕ್ಳಿಗೆ ಅವ್ರು ತೊಂದರೆ ಕೊಟ್ಟಿದ್ದಾರೆ ಅಂತ, ಎಷ್ಟು ಹೆಣ್ಮಕ್ಳಿಗೆ ಅವರ ಭವಿಷ್ಯಕ್ಕೆ ಕೊಡಲಿ ಪೆಟ್ಟು ಹಾಕಿದ್ದಾರೆ ಅಂತ. ನನ್ಗೆ ಇವತ್ತು ಬೆಳಿಗ್ಗೆ ಮಾತನಾಡ್ತಾ ನಮ್ಮೊಬ್ರು ವಕೀಲರು ಹೇಳಿದ್ರು, ನಾನು ಅವ್ರ ಜೊತೆ ವಕೀಲಿ ವೃತ್ತಿ ಮಾಡಿದ್ದೆ, ನನ್ನ ವಕೀಲಿ ವೃತ್ತಿಗೂ ಕಲ್ಲಾಕ್ದಂತ ಹೆಣ್ಮಗಳು ಅವ್ರಿದ್ದಾರೆ ಅಂತ ಸ್ವತಃ ಅವ್ರ ಜೊತೆ ಕೆಲಸ ಮಾಡಿದವ್ರು ನಂಗೆ ಫೋನ್ ಮಾಡಿದ್ದಾರೆ. ಆದ್ರಿಂದ ದಯಮಾಡಿ ಸಿದ್ದರಾಮಯ್ಯನವರೇ, ಹಿಂದೂ ಧಾರ್ಮಿಕ ವಿಚಾರದ ಒಳಗಡೆ ನೀವು ಮುಲ್ಲಾ ಉಮರನ್ನ, ಬಾನು ಮುಷ್ತಾಕ್ನವ್ರನ್ನ ಅಂತವ್ರನ್ನೆಲ್ಲ ಕರೆಸಿ ನಮ್ಮ ದೈವದ ಅವಮಾನವನ್ನ ನಾವು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ.